Hi friends, welcome back to Prakruthi Halli Vlogs.
Friends, ಇವತ್ತು ಕೃಷ್ಣಾಷ್ಟಮಿಗೋಸ್ಕರ ನಾವು ಇವತ್ತು ಕೃಷ್ಣ ಮಠಕ್ಕೆ ಬಂದಿದ್ವಿ. ಇಲ್ಲಿನ ಡೆಕೋರೇಷನ್ ಎಲ್ಲ ಕಂಡು ನಮ್ಗೆ ತುಂಬ ಖುಷಿ ಆಯಿತು. ತುಂಬ ಸಲ ನಾವು ಇದಕ್ಕೆ ಬಂದಿದ್ವಿ, ಆದರೂ ಈ ಹಬ್ಬ ಅಲ್ವಾ, ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಎಲ್ಲರನ್ನು ಕರ್ಕೊಂಡು ಬಂದಿದ್ದು.
ನೋಡಿ, ಇದು ಕನಕನ ಕಿಂಡಿ ನೋಡಿ. ಒಳಗೆ ದರ್ಶನಕ್ಕೆ ತುಂಬ ಕ್ಯೂ ಇತ್ತು, ಹಾಗಾಗಿ ಕನಕನ ಕಿಂಡಿಯಲ್ಲೇ ದೇವ್ರ ದರ್ಶನ ಮಾಡಿದ್ವಿ. ಆದರೂ ಸರಿ ಕಾಣಿಸ್ತಾ ಇರಲಿಲ್ಲ ದೇವರು, ಯಾಕೆಂತ ಹೇಳಿದ್ರೆ ಒಳಗಿದ್ದವರೆಲ್ಲ ಅಡ್ಡಡ್ಡ ಬಂದರೆ ಇಲ್ಲಿ ಕನಕನ ಕಿಂಡಿಯಲ್ಲಿ ಸರಿಯಾಗಿ ಕಾಣಿಸಲ್ಲ. ಸೊ ಆದರೂ ಕನಕನ ಕಿಂಡಿಯಲ್ಲಿ ಅಂದರೆ ಮೇಲೆ ಟಿ ವಿ ಇತ್ತು, ಅದರಲ್ಲಿ ದೇವ್ರದ್ದು ಕಾಣಿಸ್ತಾ ಇತ್ತು. ಹಾಗೆ ಅಲ್ಲೇ ಕೈ ಮುಕ್ಕೊಂಡು ಬಂದ್ವಿ.
ಅಲ್ಲೇ ಮತ್ತೆ ಆಚೆ ಈಚೆ ಇರೋ ಎಲ್ಲ ದೇವಸ್ಥಾನಕ್ಕೂ ಹೋಯಿತು. ಅಲ್ಲಿ ಹತ್ರ ಹತ್ರ ತುಂಬ ಇದೆಯಲ್ಲ.
ಒಳಗೆ ಭಜನೆನೂ ಆಗ್ತಾ ಇತ್ತು. ಇದು ನೋಡಿ, ಇಲ್ಲಿ ಭಜನೆ, ಈ ಕಡೆಯಲ್ಲಿ ಭಜನೆ ಮಾಡ್ತಾ ಇದ್ರು, ಅಲ್ಲಿ ಭಜನೆ ಇದಿತ್ತು. ಹಾಗೆ
ಬೇರೆ ಬೇರೆ ಕಡೆಯಿಂದೆಲ್ಲ ಬಂದಿದ್ದ ಜನ ಅದು. ಹಾಗೆ ನೋಡಿ
ಮತ್ತು
ಮತ್ತೆ ಹೊರ
ಹೊರಗೆ
ಅಷ್ಟಮಿ ಅಂದರೆ ವೇಷದ್ದೇ ಸಂಭ್ರಮ ಅಲ್ಲ. ಕೃಷ್ಣಾಷ್ಟಮಿ ಅಂದ ಕೂಡಲೇ ಎಲ್ರಿಗೂ ವೇಷ, ಆ ವೇಷ ಈ ವೇಷ ಅಂತ. ಈ ಗಾಂಧೀಜಿ ವೇಷದವ್ರು ಪಾಪ ಪ್ರತಿ ವರ್ಷ ಬರ್ತಾರೆ. ಬಿಸಿಲಲ್ಲಿ ಆ ಪೇಂಟ್ ಹಾಕೊಂಡು ನಿಂತಿದ್ರು, ನೋಡಿದ್ರೆ ಬೇಜಾರಾಗ್ತಿತ್ತು. ಬಟ್ ಎಲ್ಲ ತುಂಬ ಜನ ದುಡ್ಡು ಹಾಕಿ ಹೋಗ್ತಾ ಇದ್ರು.
ಹಾಗೆ ಹುಲಿ ಹುಲಿ ವೇಷದ ಸ್ಪರ್ಧೆ ಟೈಪ್ ಎಲ್ಲ ಇತ್ತು. ಬಟ್ ಇದು ಮಕ್ಕಳು, ಸಣ್ಣ ಮಕ್ಕಳು ಹುಲಿ ವೇಷ ಹಾಕೊಂಡು ಕುಣಿತಾ ಇದ್ವು. ಹಾಡು ಹಾಕ್ಲಿಕ್ಕಿಲ್ಲ, ಅವರು ಹಾಡು ಹಾಕೊಂಡಿದ್ರು. ನಾವು ಹಾಡು ಹಾಕೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೀಗ ಮಾತಾಡ್ತಾ ಇದ್ವಿ ಅಷ್ಟೆ.
ನಮ್ಗೆ ತುಂಬ ಖುಷಿ ಆಯಿತು. ಬೇರೆ ಬೇರೆ ತಂಡದವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು ಹುಲಿ ವೇಷದ್ದು. ಹಾಗೆ ನೋಡಿ ರಥ ಬೀದಿ ಎಷ್ಟಪ್ಪ ಜನ ಇದೆ ನೋಡಿ, ಬಿಸಿಲಿದ್ರು ತುಂಬ ಜನ ಇದ್ರು.
ನಾವಂದರೆ ಇದು ಸೆಕೆಂಡ್ ಡೇ ವಿಟ್ಲಪಿಂಡಿ ದಿನ ಹೋಗಿದ್ದು, ಹಾಗಾಗಿ ಮೊಸರು ಕುಡಿಕೆ ಹೊಡೆಯೋದೆಲ್ಲ ನೋಡು ಅಂತಲೇ ಹೋಗಿದ್ದು ನಾವು. ವೇಷ ಅಂತೂ ಸಣ್ಣ ಸಣ್ಣ ಮಕ್ಕಳೆಲ್ಲ ವೇಷ ಬೇರೆ ಬೇರೆ ರೀತಿ ವೇಷ ಹಾಕ್ಕೊಂಡೆಲ್ಲ ತಿರುಗಾಡ್ತಾ ಇದ್ರು. ಜನ ಮಾತ್ರ ಕಾಲು ಹಾಕ್ಲಿಕ್ಕಿಲ್ಲ. ಇದೀಗ ಸ್ಟಾರ್ಟಿಂಗ್ ಅಷ್ಟೇ. ಈಗಂದರೆ ಈಗ ಶುರು ಆದಮೇಲೆ, ಮೆರವಣಿಗೆ ಸ್ಟಾರ್ಟ್ ಆದಮೇಲೆ ಜನ ನೋಡಿದರೆ ಆಚೆ ಈಚೆ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಜನ ಇದ್ದಿದ್ರು.
ನೋಡಿ ಅಲ್ಲಿ ತುಂಬ ಹುಲಿ ವೇಷ ಬರ್ತಾ ಇದೆ ನೋಡಿ. ಹೀಗೆಲ್ಲ ಜನ ಆಗ್ತಾ ಬಂದರು ನೋಡಿ. ನಾವು ಒಂದು ಸೈಡಲ್ಲಿ ಕೂತಿತ್ತು.
ಮತ್ತೆ ಅಲ್ಲೇ ಹೋದ್ರೆ ನಾವು ಮತ್ತೆ ಆ ಇಕ್ಕಟ್ಟಲ್ಲಿ ಸಿಕ್ಕ ಬೀಳತ್ತಲ್ವಾ, ಹಾಗಾಗಿ ನಾವು ಒಂದು ಬೇ ಅಂಗಡಿ ಹತ್ರ ಕೂತ್ಕೊಂಡಿದ್ದು. ಮತ್ತು
ಅದು
ಮತ್ತು ಇದು Kohli R C B cup ಹಿಡ್ಕೊಂಡಿತ್ತಲ್ಲ, ಬಂದಿದ್ದೊಂದು ಟ್ಯಾಬ್ಲೋ ಟೈಪ್, ಅಂದರೆ ಅವರು ವೇಷ ಥರ ಮಾಡ್ಕೊಂಡು ಬಂದರು.
ಹ್ಞೂ
ಸೇಮ್ ವಿರಾಟ್ ಕೊಹ್ಲಿ ಅಲ್ಲ ಅಂತ ಹೇಳಲಿಕ್ಕಿಲ್ಲ, ಹಾಗೇನೇ ಇತ್ತು ನೋಡಿ. ಅಲ್ಲಿ ಕಪ್ ಹಿಡ್ಕೊಂಡಿದಾರಲ್ಲ, ಸ್ವಲ್ಪ ದೂರದಲ್ಲಿ ಕೂತಿದ್ದಕ್ಕೆ ನಾವು ದೂ ಅಂದರೆ ಸ್ವಲ್ಪ ಸರಿ ಸರಿ ರೂ ಝೂಮ್ ಮಾಡ್ಲಿಕ್ಕೆ ಆಗಿಲ್ಲ ನೋಡಿ.
ಸೇಮ್ ಟು ಸೇಮ್ ಹಾಗೆ ಇದ್ರೆ ಆಯ್ತಾ, ನಮ್ಗೆ ನೋಡಿ ಓ ಇದೆಂತ ವಿರಾಟ್ ಕೊಹ್ಲಿ ಅಂತ ಅನ್ಸಿಬಿಡ್ತು.
ಕ್ರಿಸ್ ಗೇಲು, ಕೊಹ್ಲಿ ಎಲ್ಲ ಇದ್ರು.
ಎಲ್ಲ ಇವರನ್ನು ನೋಡಲಿಕ್ಕೆ ಬಂದ ಜಾಸ್ತಿ ಜನ. ಇಲ್ಲಿ ಉಡುಪಿ ಮಠಕ್ಕೂ ನೀವು ಬರೋದ ಇದಕ್ಕೆ ಬರ್ತಾರಲ್ಲ, ಹೆಚ್ಚಾಗಿ ವೇಷ ನೋಡಲಿಕ್ಕೆ ಜನ ಬರ್ತಾರೆ. ಹಾಗೆ ನೋಡಿ ಎಷ್ಟು ರಾಶಿ ಜನ ಇದೆ ನೋಡಿ. ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅಂತ ಎಲ್ಲ R C B R C B ಅಂತ ಎಲ್ಲ ಕೂಗ್ತಿದ್ರು, ಅಷ್ಟು ಜನ ನೋಡಿ. ಅಲ್ಲಿ ಆ ಮಂಟಪ ಮಾಡಿದ್ದಾರೆ ನೋಡಿ, ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಎಲ್ಲ ಕುಣಿತಿದ್ರು ಮತ್ತು ಡಿ ಜೆ ಥರನೇ ಹಾಡೆಲ್ಲ ಹಾಕ್ತಾರಲ್ವಾ, ನಮಗದನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ನಿಮಗೆ ಗೊತ್ತುಂಟಲ್ಲ.
ವೇಷ ಮಾತ್ರ ತುಂಬ ವೇಷಗಳಿದ್ವು.
ನೋಡದೆ ಒಂದು ಖುಷಿ ನಮ್ಗೆ. ತುಂಬ ವರ್ಷಕ್ಕೂ ನಾವು ಹೋಗ್ತೇವೆ, ಈ ವರ್ಷನೂ ಹೋಗಿದ್ವಿ. ಹಾಗೆ ಸ್ವಲ್ಪ ಅಂದರೆ ಮಳೆ ಬರುತ್ತೇನೋ ಅಂತ ಎಣಿಸ್ಕೊಂಡಿದ್ವಿ ನಾವು, ಹಾಗೆ ಆಯಿತು.
ಆದರೆ ಬಿಸಿಲೇ ಜೋರಿತ್ತು ಮಳೆಗಿಂತ.
ಹೌದು,
ಸಂಜೆ ಮೇಲೆ ಮಳೆ ಬಂತು. ಎಲ್ಲ ಕೊಡೆ ಎಲ್ಲ ಹಿಡ್ಕೊಂಡು ನಿಂತಿದ್ದಾರೆ ನೋಡಿ, ಎಷ್ಟು ಬಿಸಿಲಿತ್ತು, ಉರಿ ಬಿಸಿಲು
ಬೇರೆ ಬೇರೆ ಕಡೆಯಿಂದೆಲ್ಲ ಜನ ಬರ್ತಾರೆ ಇಲ್ಲಿಗೆ.
ಹಾಗೆ ಅವ್ರವ್ರ ಮಕ್ಕಳಿಗೆಲ್ಲ ಪುಟ್ಟ ಪುಟ್ಟ ಕೃಷ್ಣನ ವೇಷ ಎಲ್ಲ ಹಾಕಿ ಇರ್ತಾರೆ, ಅದನ್ನ ನೋಡ್ಲಿಕ್ಕೆ ಇನ್ನೂ ಖುಷಿ ಆಗತ್ತೆ.
ಮಠಾಧೀಶರು ಸಹ ಇಲ್ಲಿ ಬಂದು ನೋಡ್ತಾರೆ ಅದನ್ನು. ಸ್ವಾಮೀಜಿಗಳೆಲ್ಲ ಇರ್ತಾರಲ್ಲ, ಯಾರೆಷ್ಟು ಚಂದ ಮಾಡಿದ್ರು ಅಂತ. ಹಾಗೆ ಇದು ನೋಡಿ
ನೋಡಿ.
ಇದು ಮೊಸರು ಕುಡ್ಕಿ ಹೊಡೆಯುತ್ತಾ ಇದ್ರು ನೋಡಿ,
ನೋಡಿ
ಈಗ ತೇ ರಥ ಬಂತು, ಚಿನ್ನದ ರಥ ಮತ್ತು ವಜ್ರದ ರಥ ಎರಡು ಮೆರವಣಿಗೆಯಲ್ಲಿ ಬರ್ತಾ ಇದೆ.
ಈಚೆ ಕಡೆ
ಈಗಂತೂ ಜನ ಅಲ್ಲಿ ಕಾಲು ಹಾಕ್ಲಿಕ್ಕಿಲ್ಲ, ಅಷ್ಟೊಂದು ಜನ ಇದ್ದಾರೆ ನೋಡಿ.
ಅಲ್ಲಿ ನೋಡಿ ಬರ್ತಾ ಇದೆ. ನಾವು ದೂರದಲ್ಲಿತ್ತಲ್ಲ, ಹಾಗಾಗಿ ನಿಮ್ಗೆ ಇಷ್ಟ ಕಾಣಿಸ್ತಾ ಇರೋದು.
ದೇವ್ರ ಮಣ್ಣಿನ ಮೂರ್ತಿನ ಮೆರವಣಿಗೆಯಲ್ಲಿ ತಗೊಂಡು ಬರ್ತಾರೆ, ಆಮೇಲೆ ಅದನ್ನು ವಿಸರ್ಜನೆ ಮಾಡ್ತಾರೆ.
ಹ್ಞೂ, ಇದು ವರ್ಷಕ್ಕೂ ಮಾಡ್ತಾರೆ, ಇದೇ ಥರನೇ ಮಾಡೋದು. ಈಗ ನೋಡಿ ಎಷ್ಟು ಚಂದ ಇದೆ, ಸಣ್ಣದು ಮಾತ್ರ ತೇರಲ್ವಾ.
ಚಿನ್ನದು.
ಒಂದು ವಜ್ರದ್ದು, ಒಂದು ಚಿನ್ನದ್ದು.
ನಮಗೆ ಒಂಥರ ಖುಷಿ ಆಯಿತು ನೋಡಲಿಕ್ಕೆ. ನಾವು ಫಸ್ಟ್ ಟೈಮ್ ನೋಡೋದು ಅದು. ನಾವು ಬೇರೆ ಟೈಮಲ್ಲಿ ಬೇಗ ಎಲ್ಲ ಹೋಗ್ತಾ ಇತ್ತು ಮನೆಗೆ. ಈ ಸಲ ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿ ಅದನ್ನೆಲ್ಲ ನೋಡಿಕೊಂಡೆ ನಾವು ಸಂಜೆ ಹೊರಟಿದ್ದು ನೋಡಿ.
ಜನ ನೋಡಿ, ನಿಮ್ಗೆ ಕಾಣಿಸ್ತದಲ್ಲ ಅಷ್ಟು ಜನ ಇದ್ದಾರೆ ಅಂತೇಳಿ. ಎಲ್ಲ ತಲೆ ಮಾತ್ರ ಕಾಣಿಸ್ತದೆ ಅಷ್ಟೇ.
ಹ್ಞೂ, ಆ ಬಿಸಿಲಲ್ಲಿ ಅಷ್ಟು ಜನ ಇದ್ರಂದರೆ ಗ್ರೇಟ್ ಮಾತ್ರ ಅವರು ನೋಡಿ.
ಹಾಗೆ ಇನ್ನು ಮನೆಗೆ ಹೋಗಬೇಕು ಈಗ, ಇದೆಲ್ಲ ಪೂಜೆ ಎಲ್ಲ ಮುಗೀತಲ್ಲ, ಇನ್ನು ಹೊರಡಬೇಕು.
ಹಾಗೆ ಸಂಜೆ ಸಂಜೆ ಆಗೋತ್ತು ಜೋರು ಮಳೆನೂ ಬಂತು, ಸ್ವಲ್ಪ ರಗಳೆ ಆಯ್ತು ನಮಗೆ ಹೋಗುವಾಗ.
ನೋಡಿ, ಇದೀಗ ಚಿನ್ನದ್ದು ಇನ್ನೊಂದು ರಥ ಬಂತು ನೋಡಿ. ಇದರಲ್ಲೂ ದೇವರನ್ನ ಇಟ್ಟು ಮೆರವಣಿಗೆ ಮಾಡ್ತಾ ಇದ್ದಾರೆ. ಸೊ ಈ ಮೆರವಣಿಗೆ ನೋಡಿಕೊಂಡು ನಾವು ಇಲ್ಲಿಂದ ಹೊರಡ್ತು. ನಮ್ಮ ಇವತ್ತಿನ ಈ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.